ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಚಾನಲ್ ಸಂಚಾರಿಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇಂದು ಕಣ್ಮನ ತಣಿಸುವ ಮಾಯಾಪುರ ಚಂದ್ರೋದಯ ದೇವಾಲಯಕ್ಕೆ ಹೋಗೋಣ. ಈ ದೇವಾಲಯ ಪ್ರಪಂಚದಲ್ಲೇ ಅತಿ ದೊಡ್ಡ ನರಸಿಂಹಸ್ವಾಮಿ ದೇವಾಲಯ. ಬೆಂಗಾಲ್ ನವದ್ವೀಪಲ್ಲಿ ಇರುವ ಈ ಪವಿತ್ರ ಸ್ಥಳ ಶ್ರೀ CHAITHANYA MAHAPRABHU ಅವರು ಜನ್ಮಿಸಿದ ಸ್ಥಳವಾಗಿದೆ ಹಾಗೂ ISKCON ಸಂಸ್ಥೆಯ ಪ್ರಮುಖ ತಾಣವಾಗಿದೆ. ಇಂತಹ ಸುಂದರವಾದ ದೇವಾಲಯ ನಾನು ನಿಮಗೆ ಮಾತಲ್ಲಂತೂ ಹೇಳೋದಕ್ಕಾಗಲ್ಲ, ಬನ್ನಿ ಡೈರೆಕ್ಟಾಗಿ ಹೋಗಿ ಅಲ್ಲಿ ತೋರಿಸ್ಕೊಡ್ತೇನೆ. ದೇವಾಲಯದ ಆಳವಾದ ಇತಿಹಾಸ ಆಗ್ಬೋದು, ವಿಶಿಷ್ಟ ವಾಸ್ತುಶಿಲ್ಪ ಹಾಗೂ ಅನೇಕ ವಿಷಯಗಳನ್ನು ಈ ವಿಡಿಯೋ ಮೂಲಕ ನೋಡೋಣ ಬನ್ನಿ. ನಾನು ನಿಮ್ಮ ಸಂಚಾರಿ, ಬನ್ನಿ ಜೊತೆಗೆ ಮಾಡೋಣ ವಿಹಾರಿ.
ಸೊ ಫ್ರೆಂಡ್ಸ್, ಈಗ ನಾವು ಮುಂದೆ MAYAPUR ಕಡೆಗೆ ಹೋಗ್ತಾ ಇದ್ದೀವಿ. ಸೊ ಮಾಯಾಪುರ್ಗೆ ರೀಚ್ ಆದಮೇಲೆ ಅಲ್ಲಿನ ವಿಶೇಷತೆ ನಿಮಗೆ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ಇಲ್ಲಿ ಲೆಫ್ಟ್ ಹೋದ್ರೆ NABADWIP ಅನ್ನೋ ಸ್ಥಳ, ಅಲ್ಲೇ ಶ್ರೀ CHAITHANYA MAHAPRABHU ಅವರು ಹುಟ್ಟಿರುವ ಜಾಗ ಅದು. ಮಾಯಾಪುರ್ಗೆ ಹೋಗೋದಕ್ಕೆ ಈ ಬ್ರಿಡ್ಜ್ ಕ್ರಾಸ್ ಮಾಡಲೇಬೇಕು. ಯೂಶಲಿ ಫೆರಿ ಯೂಸ್ ಮಾಡ್ತಾರೆ. ಇದು only way to go to Mayapur. ಇದೊಂದೇ ರೋಡೇ ಇರೋದು. ಸೊ ಅದರಿಂದನೇ ಈ ಫುಲ್ ಬ್ರಿಡ್ಜ್ ಈ ತರ ಬ್ಲಾಕ್ ಆಗಿದೆ. ಈ ಬ್ರಿಡ್ಜ್ನ ಗೌರಂಗ ಬ್ರಿಡ್ಜ್ ಅಂತ ಹೇಳ್ತಾರೆ. ಫ್ರೆಂಡ್ಸ್, ಇದೆ ಗೌರಂಗ ಬ್ರಿಡ್ಜ್. ಇಲ್ಲೂ ಸಹ ರಿವರ್ ಫ್ಲೋ ಆಗ್ತಾ ಇರೋದು ಹೂಗ್ಲಿ ನದಿ. ಫ್ರೆಂಡ್ಸ್, ಇದೇ ಹೂಗ್ಲಿ ರಿವರು. ಇಲ್ಲಿಂದ ಅಲ್ಲಿ MAYAPUR ಟೆಂಪಲ್ ಕಾಣ್ತಿದೆ ನಮಗೆ ಆಲ್ರೆಡಿ. ಬಟ್ ಇನ್ನೂ ಟ್ವೆಂಟಿ ನೈನ್ ಕಿಲೋಮೀಟರ್ಸ್ ಇದೆ. ಇಲ್ಲಿಂದಾನೇ ಕಾಣ್ತಿದೆ. ನೀವು ಎಷ್ಟು ದೊಡ್ಡ ದೇವಸ್ಥಾನ ಇಮ್ಯಾಜಿನ್ ಮಾಡ್ಕೊಳ್ಳಿ. ಕೋಲ್ಕತ್ತಾ ಬಿಟ್ಟು ನೂರ ಹದಿನಾಲ್ಕು ಕಿಲೋಮೀಟರ್ ಬಂದಿದ್ದೀವಿ ದೂರ. ಫ್ರೆಂಡ್ಸ್, ಫೆರಿನಲ್ಲಾದರೆ ಹದಿನೈದು ನಿಮಿಷಕ್ಕೆ ಹೋಗೋದು, ನಾವು ಒಂದೂವರೆ ಅವರ್ ಹೋಗ್ತಾ ಇದ್ದೀವಿ ರೋಡ್ ಸೈಡ್ ಬ್ರಿಡ್ಜ್ಗಳು ನೋಡಿಕೊಂಡು. ಕಾರಲ್ಲಿ ಬಂದರೆ ಇದೇ ರೂಟಲ್ಲಿ ಹೋಗಲೇಬೇಕು, ಆಪ್ಷನ್ ಇಲ್ಲ. ಬಸ್ಸಲ್ಲಿ ಬೇರೆ ಕಡೆ ಹೇಗಾದರೂ ಬೇರೆ ಟ್ರಾನ್ಸ್ಪೋರ್ಟ್ಸಲ್ಲಿ ಬಂದರೆ ಫೆರಿನಲ್ಲಿ ಹೋದರೆ ಹತ್ತಿರ ಆಗುತ್ತೆ, ಬೇಗನೂ ರೀಚ್ ಆಗ್ತೀವಿ. MAYAPUR ಇಲ್ಲಿ left ತಗೊಬೇಕು.
Turn left onto Bhakti Siddhanta Saraswati Marg.
ಇದನ್ನ ಭಕ್ತಿ ಸಿದ್ಧಾಂತ ಸರಸ್ವತಿ ಮಾರ್ಗ್ ಅಂತ ಹೇಳ್ತಾರಂತೆ. ಶ್ರೀಧಾಮ್ MAYAPUR ಆರ್ಚ್ ಮಾಡೋದಕ್ಕೆ ರೆಡಿ ಮಾಡ್ತಾ ಇದ್ದಾರೆ friends.
Continue on Bhakti Siddhanta Saraswati Marg for ten kilometers.
O ISKCON Mayapur. Friends, ಇಲ್ಲಿ ಒಳಗೆ ಬರೋದಕ್ಕೆ ಕಾರ್ ಪಾರ್ಕಿಂಗ್ ಚಾರ್ಜಸ್ ಪೇ ಮಾಡಲೇಬೇಕು, ರಿಜಿಸ್ಟರ್ ಮಾಡಿಸ್ಬೇಕಂತೆ. So one fifty rupees parking charge for twenty four hours. ಯಾವಾಗಲಾದರೂ ಬಂದು ಎಷ್ಟು ಸಲ ಆದರೂ ಹೋಗ್ಬೋದು. ಈಗ ಹೋಗಿ ಇಲ್ಲಿರೋ ಲೋಕಲ್ ಅಂದರೆ ದೇವಸ್ಥಾನದ ಅಕಾಮಿಡೇಷನ್ನ ನೋಡ್ಕೊಂಡು ಬರ್ತೀವಿ. ಫ್ರೆಂಡ್ಸ್, ಇದೊಂದು ಟೆಂಪಲ್ ರೂಮ್ಸಲ್ಲಿ ಇದೊಂದಿದೆ ಆಪ್ಷನ್ನು. ಇಲ್ಲಿ ರೂಮ್ ಅವೈಲಬಿಲಿಟಿ ಇದೆ, ಆದರೆ ಲಿಫ್ಟ್ ಫೆಸಿಲಿಟಿ ಇಲ್ಲ. ನಿಮ್ಗೆ ಗೊತ್ತಲ್ಲ, ಅತ್ತೆ ಅವ್ರಿಗೆ ಹತ್ತೋದಕ್ಕಾಗಲ್ಲ. ಸೊ ಈ ರೂಮ್ನ ನಾವು ಸ್ಕಿಪ್ ಮಾಡ್ತಾ ಇದ್ದೀವಿ. ಇನ್ನೊಂದು ಕಡೆ ಗೀತಾ ಭವನ್ ಅಂತಿದೆಯಂತೆ, ಅದು ಸ್ವಲ್ಪ ಇಂಪ್ರೂವ್ಡ್ ರೂಮ್ಸ್ ಅಂತ ಹೇಳಿದ್ರು, ಅಲ್ಲಿ ಹೋಗಿ ಚೆಕ್ ಮಾಡ್ತೀವಿ. ಫ್ರೆಂಡ್ಸ್, ಇವೆಲ್ಲ ಟೆಂಪಲ್ ರೂಮ್ಸು. ಎಂಟ್ರಿ ಆಗಿದ ತಕ್ಷಣ, ಪಾರ್ಕಿಂಗ್ ಲಾಟ್ ಎಂಟ್ರಿ ಆಗಿದ ತಕ್ಷಣ right and left both the sides ನಮ್ಗೆ ಈ ಥರ ರೂಮ್ಸ್ ಅವೈಲಬಲ್ ಇದೆ. ಫ್ರೆಂಡ್ಸ್, ಇದು ಗೀತಾ ಭವನ್ ಅಂತ. ಇಲ್ಲಿ ರೂಮ್ಸ್ ಅವೈಲಬಲ್ ಇದೆಯಾ ಚೆಕ್ ಮಾಡ್ತೀವಿ. ಇಲ್ಲಿ ಬರೋದಕ್ಕೆ ಮುಂಚೆನೇ ರೂಮ್ಸ್ಗೆ ಸಾಕಷ್ಟು ಪ್ರಯತ್ನ ಮಾಡಿದ್ವಿ, ಆದರೆ ಅವೈಲಬಲ್ ಇರಲಿಲ್ಲ. ಆನ್ಲೈನಲ್ಲೆಲ್ಲ ಚೆಕ್ ಮಾಡಿದ್ವಿ, ಮತ್ತು ಪರ್ಸ್ನಲಿ ವಾಟ್ಸಪ್ ಮಾಡಿದ್ವಿ, ಎಲ್ಲ ಇನ್ಫಾರ್ಮೇಷನ್ ಕೊಟ್ಟರು. ಆದರೆ ಫೆಸ್ಟಿವಲ್ ಇತ್ತು ಇಲ್ಲಿ, ನರಸಿಂಹಾಚಾರ್ ಅಂದರೆ ವಿಗ್ರಹ ಸ್ಥಾಪನೆ ಇತ್ತು. ಸೊ ಹಾಗಾಗಿ ಕಂಪ್ಲೀಟ್ ಇದು ಒನ್ ಮಂತ್ ಕಂಪ್ಲೀಟ್ ಫೆಸ್ಟಿವಲ್ ಥರ ನಡೀತಿತ್ತು ಇಲ್ಲಿ. ರೂಮ್ಸ್ ಯಾವುದೂ ಇರಲಿಲ್ಲ. ಅದಕ್ಕೆ ಡೈರೆಕ್ಟಾಗಿ ಬಂದ್ವಿ. ಇಲ್ಲಿ ಸಿಕ್ಕಿದ್ರೆ ಸಿಕ್ಕಲಿ, ಇಲ್ಲಾಂದರೆ ಪ್ರೈವೇಟಲ್ಲಿ ನೋಡೋಣ ಅಂತ. ಈಗ ನೋಡ್ತೀವಿ ಇಲ್ಲಿ ಸಿಗುತ್ತಾ ಇಲ್ವಾ ನೋಡೋಣ. ಫ್ರೆಂಡ್ಸ್, ಇದೆಲ್ಲ checkout time eight o'clock morning. Friends, room two thousand two hundred. ಆಮೇಲೆ ಪ್ರಸಾದಂ ಕೂಪನ್ಸ್ ಕೊಟ್ಟರು. ಪ್ರಸಾದಂ ಒಬ್ಬರಿಗೆ ಫಾರ್ಟಿ ರುಪೀಸ್. ಒಂದು ಭವನದಲ್ಲೂ ಸಪ್ರೇಟ್ ಸಪ್ರೇಟಾಗಿ ಪ್ರಸಾದಂ ಕೌಂಟರ್ಸ್ ಇದೆ, ಅದಕ್ಕೆ ಚಾರ್ಜಸ್ ಸಹ ಮಾಡ್ತಾರೆ ಇವರು, ರೀಸನಬಲ್ ಚಾರ್ಜಸ್ ಇರುತ್ತೆ. ಇಲ್ಲಿ ಒಳಗೋಗ್ಬೇಕು ಅಂದರೆ ಸ್ಲಿಪ್ಪರ್ಸ್ ತೆಗೆದ್ಬಿಟ್ಟೆ ಒಳಗೋಗ್ಬೇಕು. ISKCON ದೇವಾಲಯದ ಪಕ್ಕದಲ್ಲೇ ಆಲ್ಮೋಸ್ಟ್ ರೂಮ್ ಇರೋದಿದು.
Friends, welcome to Geetha Bhavan. ಹೋಗಿ ಫ್ರೆಂಡ್ಸ್, ರೂಮ್ ನೋಡಿ.
ಫ್ರೆಂಡ್ಸ್, ಇದೆ ರೂಮ್, ಸ್ಪೇಷಿಯಸ್ ಆಗಿದೆ, ಚೆನ್ನಾಗಿದೆ ರೂಮು.
ಕೆಳಗೂ ಒಂದ್ ಬೆಡ್ ಇದೆ, ಅದು ಎಳ್ದು ಬಿಟ್ಟು ಇಲ್ಲಿ ಹಾಕೊಬೋದು.
Wow, super view. Friends, ಈಗ ಫ್ರೆಶ್ ಅಪ್ ಆಗಿ ಟೆಂಪಲ್ ವಿಸಿಟ್ ಹೋಗ್ತಾ ಇದೀವಿ. ISKCON ವರ್ಲ್ಡ್ಸ್ ಬಿಗ್ಗೆಸ್ಟ್ ಟೆಂಪಲ್ ನೋಡಿಕೊಂಡು ಬರೋಣ ಅಂತ. ಮಾರ್ನಿಂಗ್ ಈಗ ಏಯ್ಟ್ ತರ್ಟಿಗೆ ಎಲ್ಲ ಇಲ್ಲಿ ಕ್ಲೋಸ್ ಅಂತೆ. ಸೊ ಫಸ್ಟ್ ಅಲ್ಲಿ ಹೋಗೋಣ ಅಂತ ಹೋಗ್ತಾ ಇದೀವಿ. ಮಾರ್ನಿಂಗ್ ಬಂದು ಇಲ್ಲಿ ಸರೌಂಡಿಂಗ್ಸ್ ಏನೇನಿದೆ ಕಂಪ್ಲೀಟ್ ಡೀಟೇಲ್ಸ್ ನಿಮ್ಗೆ ಕೊಡ್ತೀನಿ. ಈಗ ಫಸ್ಟು ದೇವಸ್ಥಾನ ದರ್ಶನ ಮಾಡ್ಕೊಂಡ್ ಬರೋಣ ಬನ್ನಿ. ಕಂಪ್ಲೀಟ್ ಲೈನ್ ಇದೆ, ವೇಟಿಂಗ್ ಫಾರ್ ದರ್ಶನ್ ಅಂತೆ. ಫ್ರೆಂಡ್ಸ್, ಇದು ಇಲ್ಲಿನ ಟೈಮಿಂಗ್ಸ್. ಮಾಯಾಪುರ್ ಚಂದ್ರೋದಯ ಮಂದಿರ್, ಇದನ್ನ ಮಾಯಾಪುರ್ ಚಂದ್ರೋದಯ ಟೆಂಪಲ್ ಅಂತ ಹೇಳ್ತಾರೆ. ISKCON ಇಲ್ಲಿಂದಾನೇ ಸ್ಟಾರ್ಟ್ ಆಗಿದ್ದು. ಸೊ ISKCON HEADQUARTERS ಇದು ಅಂತಾನು ಹೇಳ್ಬೋದು, ಮೇನ್ ಮೂಲ ಸ್ಥಾನ. ನಯನ ಫುಲ್ ನೋಡಿ.
ಹರೇ ಕೃಷ್ಣ.
ಹರೇ ಕೃಷ್ಣ.
ಹರೇ ಕೃಷ್ಣ.
ಹರೇ ಕೃಷ್ಣ.
ಹರೇ ಕೃಷ್ಣ. ನನ್ನ
ಹರೇ ಕೃಷ್ಣ.
ಹರೇ ಕೃಷ್ಣ. ಸೊ ಎಲ್ಲ ಟ್ರೆಡಿಷನಲ್ ಆಗಿ ಡ್ರೆಸ್ ಮಾಡ್ಕೊಂಡ್ ಬಂದ್ವಿ, ದರ್ಶನಕ್ಕೆ ಹೋಗ್ತಾ ಇದೀವಿ ಈಗ. ಒಳಗಡೆ ಮೊಬೈಲ್ ಫೋನ್ಸ್, ಕ್ಯಾಮ್ರಾಸ್, ಯಾವ ಎಲೆಕ್ಟ್ರಿಕಲ್ ಗ್ಯಾಡ್ಜೆಟ್ಸ್ ಅಲೋ ಮಾಡಲ್ವಂತೆ. ಒಳಗೋಗಿ ಬಂದ್ಮೇಲೆ ಅಲ್ಲಿ ಏನೇನು ನೋಡಿದ್ವಿ ಅಂತ ವಿವರವಾಗಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಮಾರ್ನಿಂಗ್ ಏಯ್ಟ್ ಓ ಕ್ಲಾಕ್ಗೆ ರೂಮ್ ಚೆಕ್ಔಟು ಇಲ್ಲಿ. ಸೊ ಮಾರ್ನಿಂಗ್ ಏಯ್ಟ್ ಓ ಕ್ಲಾಕ್ ನಂತರ ಮತ್ತೊಂದ್ಸಲಿ ಬಂದು ಚೆಕ್ಔಟ್ ಮಾಡ್ಕೊಂಬಂದು ಕಂಪ್ಲೀಟ್ ಒಂದ್ಸಲಿ ಸುತ್ತೊಡೆದು ನಿಮಗೆಲ್ಲ ಡೀಟೈಲ್ ಆಗಿ ತೋರಿಸ್ತೀನಿ. ಫ್ರೆಂಡ್ಸ್, ಕಲ್ಕತ್ತಾನಲ್ಲಿ ಎಷ್ಟೊಂದು ಟೆಂಪಲ್ಸ್ ವಿಸಿಟ್ ಮಾಡಿದ್ವಿ, ಎಲ್ಲೂ ಸಹ ಡ್ರೆಸ್ ಕೋಡ್ ಇಲ್ಲ. ಯಾವ ರೀತಿ ಆದರೂ ಡ್ರೆಸ್ಸಸಲ್ಲಿ ಹೋಗ್ಬೋದಿತ್ತು, ಬಟ್ ಇಲ್ಲಿ ಡ್ರೆಸ್ ಕೋಡ್ ಕಂಪಲ್ಸರಿ. ಸಾಂಪ್ರದಾಯಿಕ ಉಡುಪುಗಳನ್ನು ಧರಿಸಲೇಬೇಕಾಗುತ್ತೆ ಇಲ್ಲಿ ಬರಬೇಕು ಅಂದರೆ ನೀವು. ಆಗಲೇ ರೂಮಲ್ಲಿ ಕೂಪನ್ ತಗೊಂಡ್ವಲ್ಲ, ಅದಕ್ಕೆ ಪ್ರಸಾದಕ್ಕೆ ಬಂದಿದ್ದೀವಿ. ಹಲೋ ಫ್ರೆಂಡ್ಸ್, ಶುಭೋದಯ. ನೆನ್ನೆ ನಾವು ಮಾಯಾಪುರ್ಗೆ ಬಂದಿದ್ದೀವಿ, ನಿಮಗೆಲ್ಲರಿಗೂ ಗೊತ್ತಿದೆ. ಸೊ ಮಾಯಾಪುರಲ್ಲಿ ರಾತ್ರಿ ಹೋಗಿ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಬಂದ್ವಿ. ಆದರೆ ಒಳಗಡೆ ಕ್ಯಾಮ್ರಾಸ್, ಮೊಬೈಲ್ ಫೋನ್ಸ್ ಏನೂ ಅಲೋ ಮಾಡಿಲ್ಲ. ಸೊ ಒಳಗಡೆ ಏನು ವೀಡಿಯೋ ತೆಗೆಯೋದಕ್ಕಾಗಲಿಲ್ಲ, ಕತ್ಲಿತ್ತು. ಈಚೆ ಸಹ ನಾನು ವೀಡಿಯೋ ಮಾಡಿದ್ರೆ ನಿಮಗೆ ಸರಿಯಾಗಿ ಗೊತ್ತಾಗಲ್ಲ ಅಂತ ಹೇಳಿ ನಾನು ವೀಡಿಯೋ ಏನು ಮಚ್ ತೊಗೊಳೋದಕ್ಕೆ ಹೋಗಲಿಲ್ಲ. ಇವಾಗ ಮತ್ತೆ ಹೋಗ್ತೀವಿ, ಹೋಗಿ ಕಂಪ್ಲೀಟ್ ಇಲ್ಲಿ ಸರೌಂಡಿಂಗ್ಸ್ ಏನಿದೆ, ಒಳಗಂತೂ ಅಲೋ ಇಲ್ಲ ಅಲ್ಲ, ಸರೌಂಡಿಂಗ್ಸ್ ಏನಿದೆ ಎಲ್ಲ ನಿಮಗೆ ಡೀಟೈಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದಕ್ಕೂ ಮುಂಚೆ ಈ ಪ್ಲೇಸ್ ಏನಕ್ಕಾಗಿ ಇಷ್ಟು ಇಂಪಾರ್ಟೆನ್ಸ್ ಅನ್ನೋದು ನಾನು ನಿಮಗೆ ಹೇಳ್ತೀನಿ. ಸಿ, ನಾವು we are in the largest Narasimhaswamy ದೇವಸ್ಥಾನ, ಅಂದರೆ ಪ್ರಪಂಚದಲ್ಲೇ ದೊಡ್ಡ ನರಸಿಂಹಸ್ವಾಮಿ ಟೆಂಪಲ್ ಈ MAYAPUR ಅಂತೆ. ಆಮೇಲೆ ಇದು largest ISKCON in the world also. So ಹಾಗಾಗಿ ತುಂಬ ಫೇಮಸ್ ಅಂತ ಹೇಳ್ಬೋದು.
ಫ್ರೆಂಡ್ಸ್, ISKCON ಅಂದ ಕೂಡಲೇ ನಮಗೆ ಫಸ್ಟ್ ನೆನಪಾಗೋದೇನು? ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಕರೆಕ್ಟಾ? ಈ ಮಂತ್ರನ ಪಠಿಸ್ತಾನೇ ಇರ್ತಾರೆ, ಎಲ್ಲಿ ಯಾವ ಇಸ್ಕಾನ್ಗೆ ಹೋದ್ರೂ ಪಠಿಸ್ತಾ ಇರ್ತಾರೆ. ಅಂಥದ್ದು ಇವಾಗ ನಾವು ಬ್ಯಾಂಕ್ ಬೆಂಗಳೂರಲ್ಲಿ ಸಹ ISKCON ನೋಡಿದ್ದೀವಿ, ಎರಡು ISKCON ದೊಡ್ಡ ದೊಡ್ಡದಾಗಿದೆ. ಸೊ ಆ ISKCON ನೋಡಿರ್ಬೋದು, ಎಷ್ಟು ಮಾಡ್ರನ್ ಆಗಿದೆ. ಆಮೇಲೆ ಎಷ್ಟು ಜನ ಭಕ್ತಾದಿಗಳು ಬರ್ತಾರೆ, ಈವನ್ ಫಾರಿನರ್ಸ್ ಸಹ ನಾವಲ್ಲಿ ನೋಡ್ತೀವಿ. ನಮ್ಮ ಅಲ್ಲಿ ಬೆಂಗಳೂರಲ್ಲೇ ಆ ಥರ ಇದ್ದಾಗ ಇಲ್ಲಿ ಮೇನ್ ಸೆಂಟರ್ ಇಲ್ಲಿ ಎಷ್ಟು ರಿಚ್ ಆಗಿರ್ಬೋದು ISKCON, ಜಸ್ಟ್ ಇಮ್ಯಾಜಿನ್. ಎಸ್, ತುಂಬ ರಿಚ್ ಆಗಿದೆ, ತುಂಬ ದೊಡ್ಡ ಕ್ಯಾಂಪಸ್ ಇದು. ಇದನ್ನ ಚಂದ್ರೋದಯ ಅಂತ ಕರೀತಾರೆ, ಚಂದ್ರೋದಯ ಮಂದಿರ ಅಂತ ಕರೀತಾರೆ ಇಲ್ಲಿ. ಫ್ರೆಂಡ್ಸ್, ಈ ಪರ್ಟಿಕ್ಯುಲರ್ ಪ್ಲೇಸ್ನೇ ಇಸ್ಕಾನ್ಗೆ ಏನಕ್ಕಾಗಿ ಸೆಲೆಕ್ಟ್ ಮಾಡಿದ್ದಾರೆ ಅಂದ್ರೆ, ಇಲ್ಲಿ CHAITHANYA MAHAPRABHU ಅನ್ನೋರು ಜನ್ಮಿಸಿದ ಸ್ಥಳ, ನಾಡಿಯಾ ಅನ್ನೋ ಡಿಸ್ಟ್ರಿಕ್ಟ್ ಇದು. ಸೊ ಇಲ್ಲಿ CHAITHANYA MAHAPRABHU ಅವರು ಜನ್ಮಿಸಿರುವ ಸ್ಥಳ. CHAITHANYA MAHAPRABHU ಅವರು ಕಲಿಯುಗದ ಕೃಷ್ಣನ ಅವತಾರ ಅಂತ ನಂಬ್ತಾರೆ ಫ್ರೆಂಡ್ಸ್. ಸೊ ಅವರು ಇಲ್ಲಿ ಐನೂರ ವರ್ಷದ ಹಿಂದೆ ಜನನವನ್ನು ಹೊಂದಿರೋದು. ಸಾವಿರದ ನಾನೂರ ಎಂಬತ್ತಾರನೇ ಇಸ್ವಿನಲ್ಲಿ ಅವರು ಜನಿಸಿದ್ದು. ಸೊ ಆವಾಗ ಅವರು ಅವ್ರು ಬಂದು GAUDIYA VAISNAVISM ಅಂತ ಸ್ಟಾರ್ಟ್ ಮಾಡಿದ್ರು. ವೈಷ್ಣವಿಸಮ್ ಅಂದ್ರೆ ನಮ್ಗೆಲ್ಲರಿಗೂ ಗೊತ್ತು, ವಿಷ್ಣುವಿನ್ ವಿಷ್ಣುವನ್ನು ಪೂಜೆ ಮಾಡುವವರು, ಸ್ಮರಿಸುವವ್ರನ್ನ ವೈಷ್ಣವರು ಅಂತ ಕರಿತೀವಿ. ಸೊ GAUDIYA VAISNAVISM ಅಂದ್ರೆ ಕೃಷ್ಣನ್ನ ವಿಷ್ಣುವನ್ನೇ ಸ್ಮರಣೆ ಮಾಡೋರು. ಅಂದ್ರೆ ಕಂಪ್ಲೀಟ್ ಆಗಿ ಇಲ್ಲಿ ವೆಸ್ಟ್ ಬೆಂಗಾಲ್, ಬಾಂಗ್ಲಾದೇಶ್ ಏನಿತ್ತು ಈ ಏರಿಯಾಯಿಂದ ಬಂದವ್ರನ್ನ ವಿಷ್ಣು ಸ್ಮರಣೆ ಅಂದ್ರೆ ಶ್ರೀಕೃಷ್ಣನ ಸ್ಮರಣೆ ಮಾಡಿದವ್ರನ್ನ ಮಾಡೋ ಅವ್ರನ್ನ GAUDIYA VAISNAVISM ಅಂತ ಕರೀತಾರೆ. ಇವರು ಕಂಪ್ಲೀಟ್ ಈ ವೈಷ್ಣವಿಸಮ್ಗೆ ಯಾರು ಬರ್ತಾರೆ ಅವ್ರು ಕಂಪ್ಲೀಟ್ CHAITHANYA MAHAPRABHU ಫಾಲೋವರ್ಸ್ ಆಗಿರ್ತಾರೆ. CHAITHANYA MAHAPRABHU ಏನು ಮಾಡಿದ್ರು, ಕಂಪ್ಲೀಟ್ ಆಗಿ ಎಲ್ಲ ಕಡೆ ಈ ಗೌಡಿಯ ವೈಷ್ಣವಿಸಮ್ನ ಹರಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಂದ್ರೆ ನಮ್ಗೆ ಗೊತ್ತಲ್ಲ, ಕೃಷ್ಣ ಒಂದೇ ಜಗದ್ಗುರುಮ್ ಅಂತೀವಿ. ಸೊ ಹಾಗೆ ಕೃಷ್ಣನೇ ಎಲ್ಲ ಅಂತ ಎಲ್ಲ ಕಡೆ ಸ್ಪ್ರೆಡ್ ಮಾಡಿದ್ರು, ಮಾಡ್ತಾ ಮಾಡ್ತಾ ಬರ್ತಾ ಹೋದ್ರು. ಸೊ ಹೀಗೆ ಸ್ಪ್ರೆಡ್ ಮಾಡಿ ತುಂಬಾ ಫೇಮಸ್ ಮಾಡಿದ್ರು. ನಂತರ ಶ್ರೀಲ ಪ್ರಭುಪಾದ ಅನ್ನೋರು great follower, great devotee of Chaitanya Mahaprabhu, ಅವರು ISKCON ಸ್ಥಾಪನೆ ಮಾಡಿದ್ರು. ಅವ್ರು ISKCON ಸ್ಥಾಪನೆ ಮಾಡಿ ಪ್ರಪಂಚದಲ್ಲಿ ಮೂಲೆ ಮೂಲೆಗೂ ಹೋಗಿ ISKCON ಇಂಪಾರ್ಟೆನ್ಸ್ ಎಲ್ಲ ಹೇಳಿ, ಕೃಷ್ಣನ ಇಂಪಾರ್ಟೆನ್ಸ್ ತಿಳಿಸಿ ಕಂಪ್ಲೀಟ್ ಆಗಿ ಇಸ್ಕಾನ್ನ ಎಸ್ಟಾಬ್ಲಿಷ್ ಮಾಡಿದ್ರು. ಸೊ ಹಾಗಾಗಿ ಇಲ್ಲಿ ISKCON ಸ್ಥಾಪನೆ ಆಗಿದ್ದು ಶ್ರೀಲ ಪ್ರಭುಪಾದರವರಿಂದ. ಇಸ್ಕಾನ್ನ T O V P ಅಂತ ಹೇಳ್ತಾರೆ. ಇಲ್ಲಿ T O V P ಅಂತಾರೆ. T O V P ಅಂದ್ರೆ temple of Vedic planetarium. ಇಲ್ಲಿ T O V P ಅಂತಾನೆ ಅವರು ರೆಪ್ರೆಸೆಂಟ್ ಮಾಡ್ತಾರೆ. ನಾವು ಇವನ್ ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರು T O V P ಅಂದ್ರೆ ಕಂಪ್ಲೀಟ್ ಡೀಟೇಲ್ಸ್ ಇದ್ರಲ್ಲೇ ಬರುತ್ತೆ. ಅವ್ರದ್ದು ವೆಬ್ಸೈಟ್ ಸಹ ಇದೆ, ಚೆಕ್ ಮಾಡ್ಬೋದು ನಾವು. ಫೈನ್, ಇಲ್ಲಿ ಬಂದ್ವಿ. ಏನೇನಿದೆ ಇಲ್ಲಿ ಒಳಗಡೆ ಅಂದ್ರೆ, ನಿನ್ನೆ ಹೋದ್ವಲ್ಲ, ಒಳಗಡೆ ಎಂಟ್ರಿ ಆಗಿದ ತಕ್ಷಣ ಫಸ್ಟ್ ಇದು ಹೊಸದು, ಈ ಡೂಮ್ ಏನ್ ಕಾಣ್ತಿದೆ ನಮ್ಗೆ, ಇದು ಹೊಸ ಹೊಸದಾಗಿ ಮಾಡ್ತಾ ಇರೋದು, ಕನ್ಸ್ಟ್ರಕ್ಷನ್ ಮಾಡ್ತಿರೋದು. ಮುಂಚೆ ಏನಿತ್ತು ಟೆಂಪಲ್ ಅಲ್ಲೇ ಈಗಲೂ ಪೂಜೆ ನಡೀತಾ ಇದೆ. ಹೋಗಿದ ತಕ್ಷಣ ಫಸ್ಟು ಗೌರಂಗ ದೇವರಿದ್ದಾರೆ. ಗೌರಂಗ ಅಂದ್ರೆ ಯೂಶಲಿ ನಾವು ಕೃಷ್ಣ ಭಗವಾನ್ ಹೇಗಿರ್ತಾರೆ, ಕಪ್ಪು ಬಣ್ಣದಲ್ಲಿ ಇರ್ತಾರೆ. ಸೊ ಇಲ್ಲಿ ಗೌರಂಗ ಅಂದರೆ ಗೋಲ್ಡ್, ಗೋಲ್ಡಲ್ಲಿ ಕೃಷ್ಣನ ವಿಗ್ರಹ ಇದೆ. ತುಂಬ ದೊಡ್ಡದಾಗಿದೆ, ತುಂಬ ಅದ್ಭುತವಾಗಿದೆ, ಚೆನ್ನಾಗಿ ತುಂಬಾನೇ ಚೆನ್ನಾಗಿದೆ ನೋಡೋದಕ್ಕೆ, ಆಕರ್ಷಕವಾಗಿದೆ. ನಾವಿವಾಗ ಹರೇ ಕೃಷ್ಣ ಹರೇ ಕೃಷ್ಣ ಅಂತ ಏನು ಹೇಳ್ತೀವಿ, ಅದನ್ನ ಹೇಳ್ಕೊಟ್ಟವರೇ ನಮಗೆ CHAITHANYA MAHAPRABHU ಅವರು. ಸೊ ಅವರು ಈ ಸಂಕೀರ್ತನನ್ನ ಸ್ಪ್ರೆಡ್ ಮಾಡಿದ್ರು. ಇಲ್ಲಿ ರೂಮ್ಸು ಅಷ್ಟೇ, ನಾನು ನಿಮ್ಗೆ ನಿನ್ನೆನೇ ಹೇಳಿದೆ, ಆನ್ಲೈನಲ್ಲಿ ಬುಕ್ ಮಾಡೋದಕ್ಕೆ ತುಂಬ ಪ್ರಯತ್ನ ಮಾಡಿದ್ವಿ. ಎಲ್ಲ ಕಡೆ ಆನ್ಲೈನಲ್ಲಿ ಚೆಕ್ ಮಾಡಿದಾಗ ಆಲ್ ರೂಮ್ಸ್ ಫಿಲ್ಡ್ ಫಿಲ್ಡ್ ಅಂತ ಬರ್ತಿದೆ. ಅವೈಲಬಿಲಿಟಿ ನಮಗೆ ಸಿಗಲೇ ಇಲ್ಲ, ಅಂದರೆ ಸ್ಲಾಟ್ಸೇ ಸಿಗಲಿಲ್ಲ ನಮಗೆ. ಇಲ್ಲಿ ಬಂದು ನೋಡಿದ್ರೆ ಎಲ್ಲ ಕಡೆ ರೂಮ್ಸು ಎಂಟಿ ಆಗೇ ಇದೆ. ಸೊ ಡೈರೆಕ್ಟಾಗಿ ಬಂದು ನಾವು ನೋಡಿ ತೊಗೊಬೋದು, ಆ ಥರ ಸಿಗಲಿಲ್ಲ ಅಂದರೆ. ಅಕಸ್ಮಾತಾಗಿ ತುಂಬ ಕ್ರೌಡ್ ಇದ್ದು ಇಲ್ಲಿ ರೂಮ್ಸ್ ಇಲ್ಲ ಅಂದರೂ ಸಾಕಷ್ಟು ಪ್ರೈವೇಟ್ ರೂಮ್ಸ್ ಇದೆ. ಇಲ್ಲ ಅಂದರೆ ಇಲ್ಲಿಂದ ಒಂದು ಹತ್ತು ಕಿಲೋಮೀಟರ್ ಈಚೆಗೆ ರೂಮ್ ಸಹ ಅವೈಲಬಲ್ ಇದೆ. ಸೊ ಟೆನ್ಷನ್ ಏನಿಲ್ಲ, ಇಲ್ಲಿ ಬಂದರೆ ಸ್ಟೇ ಆಗ್ಬೋದು ಆರಾಮಾಗಿ. ಒಂದಲ್ಲ ಒಂದು ತುಂಬಾ ಆಪ್ಷನ್ಸ್ ಇದೆ. ಇಲ್ಲಿ ನೋಡಿ ಕಂಪ್ಲೀಟಾಗಿ ಭವನಗಳಿದೆಲ್ಲ, ಒಂದಲ್ಲ ನೂರಾರು ನೂರಾರು ಸಾವಿರಾರು ರೂಮ್ಸ್ ಅಂತ ಹೇಳ್ಬೋದು. ಇಲ್ಲಿ ಅವೈಲಬಿಲಿಟಿ ಇದೆ ನಮಗೆ. ಸೊ ಫ್ರೆಂಡ್ಸ್, ಇದು ಇಲ್ಲಿ ನಾನು ನೋಡಿ ನಿನ್ನೆ ಎಲ್ಲ ನನಗೆ ಎಕ್ಸ್ಪೀರಿಯನ್ಸ್ ಆಗಿರೋ ವಿಷಯಗಳು. ಈಗ ಮತ್ತೆ ಎಲ್ಲ ರೆಡಿ ಆಗಿ ಆಗ್ತಾ ಇದ್ದಾರೆ. ಎಲ್ಲ ರೆಡಿ ಆದಮೇಲೆ ಮತ್ತೊಂದ್ಸಲಿ ಹೋಗ್ತೀವಿ. ನಾನು ಕ್ಯಾಮ್ರಾ ಸಮೇತ ಹೋಗ್ತೀನಿ. ಒಳಗಡೆ ಟೆಂಪಲಲ್ಲಿ ಅಲೋ ಇಲ್ಲ, ಬಟ್ ಸರೌಂಡಿಂಗ್ಸಲ್ಲಿ ಏನೇನಿದೆ ಕಂಪ್ಲೀಟಾಗಿ ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ನಮ್ಮ ಜೊತೆ ಹೋಗಿ ಎಲ್ಲ ನೋಡ್ಕೊಂಡು ಬರೋಣ.
Good morning friends.
Eight o'clock checkout time. So eight o'clock ಈಗ ಸೆವೆನ್ ಫಾರ್ಟಿ ಫೈವ್ ಚೆಕ್ಔಟ್ ಆಗ್ತಾ ಇದ್ದೀವಿ ರೂಮಿಂದ.
Hare Krishna Hare Krishna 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 Hare Hare, Hare Ram Hare Ram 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 Hare Hare, Hare Krishna Hare Krishna.
friends, ಇದು mobile deposit counter, ಆಮೇಲೆ ಶೂ ಕೌಂಟರ್. ಒಳಗಡೆ ಹೋಗೋದಕ್ಕೆ ಮುಂಚೆ ಇಲ್ಲಿ deposit ಮಾಡಿ ಹೋಗಬೇಕು. ಗೋಶಾಲ ಎಲ್ಲ ಹಸುವಿಂದ ಬರೋ ಗೋಮೂತ್ರ ಸಗಣಿಯಿಂದ ಮಾಡಿರೋ ಅಂಥ ಔಷಧಗಳು.
Hare Krishna.
So ಕುತ್ಕೊಳ್ಳೋದಕ್ಕೆ, ರಿಲ್ಯಾಕ್ಸ್ ಆಗೋದಕ್ಕೆ ನೀಟಾಗಿ ಮರಗಳನ್ನ ಬೆಳೆಸಿದ್ದಾರೆ. ಮರದ ನೆರಳಿದೆ. ಫ್ರೆಂಡ್ಸ್, ನೆಗಡಿಯಾಗಿ ಸ್ವಲ್ಪ ವಾಯ್ಸ್ ರಫ್ ಆಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇದು ಮೇನ್ ಟೆಂಪಲ್. ಮುಂಚೆ ಇದೇ ಟೆಂಪಲಲ್ಲಿ ಇದ್ದಿದ್ದಂತೆ. ಎದುರುಗಡೆ ನಾನು ಹೇಳ್ದೆ ಅಲ್ಲ, ಗೋರಂಗನ ವಿಗ್ರಹ ಇದೆ. ಇದರಿಂದ ಒಳಗಡೆ ಹೋದರೆ ಈ ಕಾಂಪ್ಲೆಕ್ಸಲ್ಲಿ ನಮಗೆ ನರಸಿಂಹದೇವರ ವಿಗ್ರಹ, ಅಂದರೆ ನರಸಿಂಹಸ್ವಾಮಿ ವಿಗ್ರಹ, ಆಮೇಲೆ ದೇವಾಲಯ, ಆಮೇಲೆ ಇನ್ನು ಕೃಷ್ಣ ರಾಧೆ ಕೃಷ್ಣನ ಸುಂದರವಾದ ವಿಗ್ರಹಗಳಿವೆ. ಸೊ ಈ ಕಾಂಪ್ಲೆಕ್ಸ್ ಅದು, ಅಲ್ಲಿ ಗೋರಂಗನ ವಿಗ್ರಹ ಇದೆ. ಸೊ ಇದು ಕಂಪ್ಲೀಟ್ ಓಲ್ಡ್ ಕಾಂಪ್ಲೆಕ್ಸ್ ಇದು. ಈಗ ಇದು ಹೊಸದಾಗಿ ಕನ್ಸ್ಟ್ರಕ್ಟ್ ಮಾಡಿರೋದು. ಸೊ ಇದು ಇಲ್ಲಿ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ ಯಾವ ಕಡೆ ಏನಿದೆ ಏನು ಅಂತ.
ಇದೊಂದು quotation friends, my idea is to attract people of the whole world to Mayapur. So ಅದರಿಂದ ಮಾಯಾಪುರಲ್ಲಿ ISKCON ಆಗಿದೆ. ಇಲ್ಲಿಗೆ ಅಟ್ರಾಕ್ಟ್ ಮಾಡೋದೇ ಅವ್ರದ್ದು ಮೇನ್ ಐಡಿಯಾ ಅಂತೆ. ಇದನ್ನು ಹೇಳಿದವರು ಭಕ್ತಿ ವೇದಾಂತ ಸ್ವಾಮಿ ಅವರು. ಸೊ ಇದು T O V P office ಅಂತ ಹೇಳ್ದಲ್ಲ, Temple of Vedic Planetarium ಅಂತ ಅದು ಫುಲ್ ಫಾರ್ಮು, ಅದ್ರದ್ದು ಆಫೀಸ್ ಇದು. ಇದು ಅಕ್ಟೋಬರಲ್ಲಿ ರಿಲೀಸ್ ಆಗಬೇಕಾಗಿರೋದು, ಅಂದರೆ ಓಪನ್ ಆಗಬೇಕಾಗಿರೋದು. ಬಟ್ ಈ ವರ್ಷ ಫೆಬ್ರವರಿನಲ್ಲಿ ಇದು ಓಪನಿಂಗ್ ಆಗಿದೆ. ಓಪನಿಂಗ್ ವಿಡಿಯೋ ತುಂಬ ಗ್ರ್ಯಾಂಡ್ ಆಗಿ ISKCON ಅವರೇ ಪಬ್ಲಿಷ್ ಮಾಡಿದ್ದಾರೆ ಯೂಟ್ಯೂಬಲ್ಲಿ ನೋಡಿ. Largest Vedic temple in the modern history, future wonder of the world. Friends ನೋಡಿ, ಈಗ ಸದ್ಯಕ್ಕೆ entry timings twelve o'clock ಮಧ್ಯಾಹ್ನ ಮತ್ತು ಐದು ಗಂಟೆಗೆ ಒಳಗಡೆ ಬಿಡ್ತಾರೆ ದೇವಾಲಯದ ಒಳಗಡೆ. ಇನ್ನು ಕನ್ಸ್ಟ್ರಕ್ಷನಲ್ಲಿದೆ, ಕಂಪ್ಲೀಟ್ ಆದ ನಂತರ ಡಿವೋಟೀಸ್ಗೆ ಓಪನ್ ಮಾಡ್ತಾರೆ. ಫ್ರೆಂಡ್ಸ್, ಈ ಮಾಯಾಪುರ್ ಚಂದ್ರೋದಯ ಮಂದಿರ್ನ ಸ್ಥಾಪಿಸಿರೋರು ಭಕ್ತಿ ವೇದಾಂತ ಸ್ವಾಮಿ ಪ್ರಭುಪಾದ ಅವರು. ಯಾಕೆ ಅಂದರೆ ಎಲ್ಲ ಕಡೆಯಿಂದ ಪ್ರಪಂಚದಲ್ಲಿ ಎಲ್ಲಾನು ಮಾಯಾಪುರ್ಗೆ ಅಟ್ರಾಕ್ಟ್ ಮಾಡ್ಬೇಕಂತೆ, ಅದರಿಂದನೇ ಇಷ್ಟಂತ ರಿಚ್ ಟೆಂಪಲ್ ಇಲ್ಲಿ ಓಪನ್ ಮಾಡ್ತಿದ್ದಾರೆ. ಏಳ್ನೂರಕ್ಕೂ ಹೆಚ್ಚು ಕೋಟಿ ಟೆಂಪಲ್ಗೆ ಇನ್ವೆಸ್ಟ್ ಮಾಡಿದ್ದಾರೆ ಅವರು. ನೋಡಿ ಫ್ರೆಂಡ್ಸ್, ಇಷ್ಟು ಫೆಬ್ರವರಿ ಇಪ್ಪತ್ತೊಂಬತ್ತು ಮಾರ್ಚ್ ಎರಡು ಈ ಟೈಮಲ್ಲಿ ನರಸಿಂಹ ಸ್ವಾಮಿ ದೇವಾಲಯ ಓಪನ್ ಆಯಿತು. ಇಲ್ಲಿ ನರಸಿಂಹಸ್ವಾಮಿನ ನರಸಿಂಹದೇವ್ ಅಂತ ಹೇಳ್ತಾರೆ. ಈ ಪ್ರಸಾದ ಅಂತ ಇಲ್ಲಿ ಒಳಗಡೆ ಏನ್ ಸಿಗುತ್ತೆ ಎಲ್ಲ ಪ್ರಸಾದ ಅಂತಾನೆ ಹೇಳೋದು. ಎಲ್ಲ ಔಟ್ ಕಂಟ್ರಿ ಅಂದ್ರೆ ಫಾರಿನರ್ಸ್ ಜಾಸ್ತಿ ಬರೋದ್ರಿಂದ ಪಿಜ್ಜಾ, ಇಟಾಲಿಯನ್ನು, ಚೈನೀಸು, ಇಂಡಿಯನ್ನು ಎಲ್ಲ ಥರ ವೆರೈಟೀಸ್ ಫುಡ್ಡು ಇಲ್ಲಿ ಸಿಗುತ್ತೆ. ಪ್ರಸಾದ ಪ್ರಸಾದ ಅಂತ ಹೇಳ್ತಾರೆ, ಎಲ್ಲ ಸಿಗುತ್ತೆ ಇಲ್ಲಿ. ಇಂಡಿಯಾನಲ್ಲಿ ಬೇರೆ ಬೇರೆ ಸ್ಟೇಟ್ಸಲ್ಲೆಲ್ಲ ISKCON ಇದೆ ಅಲ್ಲ, ಅಲ್ಲಿಂದ ಪಿಲಿಗ್ರಿಮೇಜ್ ಈ ಥರ ಗ್ರೂಪ್ಸಲ್ಲಿ ಬರ್ತಾರೆ. ಇಸ್ಕಾನಿಂದ ಯಾತ್ರೆ ಪ್ಲ್ಯಾನ್ ಮಾಡಿಕೊಂಡು ಈ ಥರ ಬರ್ತಾರೆ ಮಾಯಾಪುರ್ಗೆ. ಇಲ್ಲಿ ಇನ್ನೊಂದು ಸ್ಪೆಷಲ್ ಅಟ್ರಾಕ್ಷನ್ ಬಂದು digital theatre, full dome digital theatre. Morning ಹತ್ತು ಗಂಟೆಯಿಂದ ರಾತ್ರಿ ಎಂಟು ಎಂಟು ಗಂಟೆಗೆ ಲಾಸ್ಟ್ ಶೋ, ಎಂಟೂವರೆವರೆಗೂ ಇರುತ್ತೆ. ನಿನ್ನೆ ನಾವು ಎಕ್ಸ್ಪೀರಿಯನ್ಸ್ ಮಾಡಿದ್ವಿ ಇದನ್ನು ಸಹ. ಸೊ ಇದು show timings. Nine steps to eternity ಅನ್ನೋದು ಶೋ ತೋರಿಸ್ತಾರೆ. ಸೊ ಇದು ಫುಲ್ ಡೂಮ್ ಥಿಯೇಟರು, ಕಂಪ್ಲೀಟ್ ಆಗಿ ಡೂಮ್ ಇದೆ, ಚೆನ್ನಾಗಿದೆ, ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾಡ್ಬೋದು, ಮಕ್ಳಿಗೂ ಇಷ್ಟ ಆಗುತ್ತೆ ಬಂದಾಗ ನೋಡಿ. ಇದು ರಾಧಾ ಮಾಧವ ಮಹಾಪ್ರಸಾದ. ಏನೇನು ಪ್ರಸಾದ ಇದೆ ತೋರಿಸ್ತೀನಿ ಬನ್ನಿ. ಸೊ ಫುಲ್ ಸ್ವೀಟ್ಗಳು.
ಎಲ್ಲ ಮಿಕ್ಸ್ ಬೇಕು ಅಂದ್ರೆ ಎಲ್ಲ ಮಿಕ್ಸ್ ಪ್ಯಾಕ್ ಮಾಡಿ ಇಟ್ಟಿರ್ತಾರೆ. ಫ್ರೆಂಡ್ಸ್, ಈಗ ಈ ಸ್ಟೇಜ್ ಆಫ್ ಕನ್ಸ್ಟ್ರಕ್ಷನ್ ಇದೆ. ಇನ್ನ ಫ್ರಂಟ್ ಎಲಿವೇಶನ್ ಕಂಪ್ಲೀಟ್ ಆಗಲಿಲ್ಲ. ಒಳಗಡೆ ಡೂಮ್ ಟೆಂಪಲ್ ಮಾತ್ರ ಕಂಪ್ಲೀಟ್ ಮಾಡಿ ನರಸಿಂಹದೇವ ಅವ್ರನ್ನ ಇನ್ ಪ್ರತಿಷ್ಠಾಪನೆ ಮಾಡಿ ಪೂಜೆಗಳೆಲ್ಲ ತುಂಬಾ ಸಾಂಪ್ರದಾಯಿಕವಾಗಿ ಮೊನ್ನೆ ಆಗಿದೆ. ಈಗ ಈ ಸ್ಟೇಜಲ್ಲಿ ಇದೆ ಡೂಮ್. ಮುಂಚೆ ಫ್ರಂಟ್ ಎಲಿವೇಶನ್ ಇನ್ನು ಕಂಪ್ಲೀಟ್ ಆಗಿಲ್ಲ ನೋಡಿ. ಇದು may be next year open ಆಗ್ಬೋದೇನೋ, clarity ಇಲ್ಲ ಇನ್ನು. Prasadam distribution at global scale. ಹೌದು ಫ್ರೆಂಡ್ಸ್, ISKCON ದು ನೀವು ಕೇಳಿರ್ಬೋದು ಅಕ್ಷಯ ಪಾತ್ರ ಅಂತ ಬೆಂಗಳೂರಿನಲ್ಲಿ. ಅದು ಬಂದು ವಸಂತಪುರ ಹತ್ರನೇ ಇರೋದು ಅಕ್ಷಯ ಪಾತ್ರ ಮೇನ್ ಸೆಂಟರು. ಅಲ್ಲಿಂದನೇ ಫುಡ್ ಡಿಸ್ಟ್ರಿಬ್ಯೂಷನ್ ಆಗುತ್ತೆ, all over the Bangalore distribution ಆಗುತ್ತೆ. ಹಾಗೆ ಪ್ರತಿ ಸಿಟಿನಲ್ಲೂ ಸಹ ಇವ್ರದ್ದು ಅಕ್ಷಯ ಪಾತ್ರ ಅಂತ ಡಿಫ್ರೆಂಟ್ ನೇಮ್ಸಲ್ಲಿ ಇದೆ, ಫುಡ್ ಡಿಸ್ಟ್ರಿಬ್ಯೂಷನ್ ಕೊಡ್ತಾರೆ. ಅದೊಂದು ಒಳ್ಳೆ ಕಾರ್ಯ ಅವ್ರು ಮಾಡ್ತಿರೋದು. ಎಲ್ಲ ಗೌರ್ಮೆಂಟ್ ಸ್ಕೂಲ್ಸ್ಗಾಗಲಿ, ಆಮೇಲೆ ಎಲ್ಲ ಬೇಸಿಕ್ ಸ್ಕೂಲ್ಸ್, ಟೆಂಪಲ್ಸ್ಗೆಲ್ಲ ಫುಡ್ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ತುಂಬ ಟೇಸ್ಟಿಯಾಗೂ ಸಹ ಇರುತ್ತೆ, ನೀಟಾಗಿ ಮೇಂಟೈನ್ ಮಾಡ್ತಾರೆ ಫುಡ್ನ.
Five five
friends ನೋಡಿ, ಬ್ರೇಕ್ಫಾಸ್ಟ್ ಹುಡುಕ್ತಿದ್ವಿ. ದೋಸೆ, ಡೋನಟ್ಸ್, ದಹಿ ವಡ, ಇಡ್ಲಿ, ಮ್ಯಾಮೋಸ್ ಈ ಥರ ಪ್ರಸಾದಂ ಇದೆ ಇಲ್ಲಿ. ಮೈನಾ ದೋಸಾ, ದೋಸಾ, ದೋಸಾ. ಫ್ರೆಂಡ್ಸ್, ನಮ್ಮ ಬೆಂಗಳೂರಲ್ಲಿ ದಾವಣಗೆರೆ ಬೆಣ್ಣೆ ದೋಸೆ, ಮೈಸೂರು ಮಸಾಲೆ ದೋಸೆ, ಖಾಲಿ ದೋಸೆ, ಸೆಟ್ ದೋಸೆ, ಈ ಥರ ವೆರೈಟಿ ವೆರೈಟಿ ಉತ್ತಪ್ಪ ತಿಂದು ಇಲ್ಲಿ ಇಲ್ಲಿ ದೋಸೆ ಇಳಿತಾ ಇಲ್ಲ ನಮಗೆ,
one not one ವೆರೈಟಿ ದೋಸೆ ತಿಂದು ತಿಂದು ಇಲ್ಲಿ ನೋಡಿ, ಯಾವ್ದು ಆಪ್ಷನ್ ಇಲ್ಲ, ಬರೀ ಚಟ್ನಿ ಚಟ್ನಿ ಸಾಂಬಾರಲ್ಲಿ ಮಿಕ್ಸ್ ಮಾಡ್ಕೊಂಡು ತಿಂತಾ ಇದ್ದೀವಿ.
ಆಪ್ಷನ್ ಇಲ್ಲ. ಇಲ್ಲಿ ಬಿಸಿಲಿಗೆ ದೋಸೆ ಹಿಟ್ಟೆಲ್ಲ ಹುಳಿ ಬಂದ್ಬಿಟ್ಟಿದೆ, ನೀಟಾಗಿ ಗೊತ್ತಾಗ್ತಾ ಇದೆ.
ಬಟ್ ನನಗೆ ದೋಸೆ ಇಷ್ಟ.
ಮೈನಾಗ ಯಾವ ಥರ ಇದ್ರೂ ದೋಸೆ ಕೊಟ್ರೆ ತಿಂತಾಳೆ ಅಲ್ವಾ?
ಸಫೇದ್
ಶ್ರೀಲ ಪ್ರಭುಪಾದ ಅವರ ಸಮಾಧಿ ಇಲ್ಲಿದೆ, ಸಮಾಧಿ ಮಂದಿರಂತೆ ಇದು. ಸೊ ಇದು ಮ್ಯೂಸಿಯಂ ಕಮ್ ಸಮಾಧಿ ಮಂದಿರಂತೆ, ಹಾಗಾಗಿ ಹೋಗಿ ನೋಡ್ಕೊಂಡ್ ಬರೋಣ. ಫ್ರೆಂಡ್ಸ್, ಇಲ್ಲಿ ಒಳಗಡೆ ಮೊಬೈಲ್ ಫೋನ್ಸ್ ಏನೂ ಅಲೋ ಇಲ್ಲ. ಹೋಗಿ ಬಂದ್ಮೇಲೆ ಏನೇನು ನೋಡಿದ್ವಿ ಅಂತ ನಾನು ನಿಮ್ಗೆ ಹೇಳ್ತೀನಿ.
ಹೌದಾ?
ಹೌದು, ಒಳಗೆ ಶ್ರೀಲ ಪ್ರಭುಪಾದ ಅವರ ಸಮಾಧಿ ಇದೆ. ಆಮೇಲೆ ಪ್ರಶಾಂತವಾಗಿದೆ. ಮೇಲೆ ಡೂಮ್ ಅಂತೂ ಸೂಪರಾಗಿ ಮಾಡಿದ್ದಾರೆ. ಫುಲ್ಲು ಪೈ ಪೇಂಟಿಂಗ್ಸ್ ಥರ ಟೈಲ್ಸ್ ವರ್ಕ್ ಇದೆ. ಇದು ಎದುರುಗಡೆ mobile deposit, shoes deposit counter ಇದೆ. ಇಲ್ಲಿ ಮಾಡಿ ನಾವು ಒಳಗೆ ಹೋಗ್ಬೋದು. ಆಮೇಲೆ ಮ್ಯೂಸಿಯಂ ಅಂತ ಮಾಡಿದ್ದಾರೆ. ಕಂಪ್ಲೀಟ್ ಆಗಿ ಕೃಷ್ಣನ ಅವತಾರ, ಕೃಷ್ಣನ ಲೀಲೆಗಳನ್ನ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಹಾಗೂ CHAITHANYA MAHAPRABHU ಅವರ ಕೆಲವೊಂದು ಮುಖ್ಯವಾದ ಸಂಗತಿಗಳಂದ್ರೆ ಮುಖ್ಯವಾದ ಇವೆಂಟ್ಸ್ನ ಡಿಸ್ಪ್ಲೇ ಮಾಡಿದ್ದಾರೆ.
ಹೀಗೆ ಇರೋದು ವಿಗ್ರಹ ಒಳಗಡೆ. ತುಂಬಾ ಭಯಂಕರವಾಗಿದ್ದಾರೆ ಸ್ವಾಮಿ, ತುಂಬಾ ಪವರ್ಫುಲ್ ಅನ್ಸುತ್ತೆ ವಿಗ್ರಹ ನೋಡಿದ ತಕ್ಷಣ. ಕಾಂಪ್ಲೆಕ್ಸ್ ಒಳಗಡೆನೆ ಬ್ಯಾಂಕ್ ಎ ಟಿ ಎಂ ಇದೆ ಹಾಗೂ ಫಾರಿನ್ ಕರೆನ್ಸಿ ಎಕ್ಸ್ಚೇಂಜ್ ಮಾಡೋ ಸೌಕರ್ಯ ಸಹ ಇದೆ. ಫ್ರೆಂಡ್ಸ್, ಇಲ್ಲಿ ಒಂದ್ ನೋಡಿ ಚಕ್ರಭವನ್ ಅಂತ ಇದೆ. ಚಕ್ರಭವನ್ಗೆ ಎಲ್ಲ ಚಕ್ರ ಚಕ್ರ ಹಾಕಿದ್ದಾರೆ. ಅದು ಲೋಟಸ್ ಬಿಲ್ಡಿಂಗ್, ಬಿಲ್ಡಿಂಗ್ ಮೇಲೆ ಕಂಪ್ಲೀಟ್ ಲೋಟಸ್ ಹಾಕಿದ್ದಾರೆ. ಕಾಂಚ್ ಬಿಲ್ಡಿಂಗ್, ಶಂಕು ಬಿಲ್ಡಿಂಗ್ಗೆ ಬರೀ ಶಂಕೂಸಲ್ಲಿ ವರ್ಕ್ ಮಾಡಿದ್ದಾರೆ. ಸೊ ಈ ತರ ಸ್ಪೆಸಿಫಿಕ್ ಆಗಿ ಒಂದೊಂದು ಬಿಲ್ಡಿಂಗ್ ಒಂದೊಂದ್ ತರ ಮಾಡಿದ್ದಾರೆ. MAYAPUR ಮುಗಿಸ್ತಾ ಇದೀವಿ. ಕಾರ್ ಪಾರ್ಕಿಂಗ್ ಹತ್ರ ಹೋಗಿ ಇಲ್ಲಿಂದ ಹೊರಗೆ ಹೋಗ್ತೀವಿ.
ಇಲ್ಲಿಂದ ರಿಟರ್ನ್ ಜರ್ನಿ ಸ್ಟಾರ್ಟ್ ಮಾಡ್ತೀವಿ.
ಫ್ರೆಂಡ್ಸ್, ಇಲ್ಲಿಗೆ ಮಾಯಾಪುರ್ ಲಾರ್ಜೆಸ್ಟ್ ನರಸಿಂಹ ಟೆಂಪಲ್ ದರ್ಶನ ಆಯ್ತು, WORLDS LARGEST TEMPLE. ಈಗ ಅಲ್ಲಿಂದ ಹೊರಗೆ ಹೋಗ್ತಿದೀವಿ ಟುವರ್ಡ್ಸ್ ಹೋಮ್. ಮನೆಗೆ ಮ್ಯಾಪ್ ಹಾಕಿದೀವಿ. ಇಲ್ಲಿಂದ ಎಕ್ಸಾಕ್ಟ್ ಆಗಿ ಟೂ ತೌಸಂಡ್ ಕಿಲೋಮೀಟರ್ಸ್ ಇದೆ ಮನೆ. ಹೋಗ್ತಾ ನಾವು ಎಲ್ಲಿ ಹಾಲ್ಟ್ ಇರಬೇಕು ಅಂತ ಏನು ಪ್ಲಾನ್ ಮಾಡಿಲ್ಲ. ಸೊ ಟೈಮ್ ನೋಡಿಕೊಂಡು ಪ್ಲೇಸ್ ಡಿಸೈಡ್ ಮಾಡ್ತೀವಿ. ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಈಗ time exactly ten thirty morning. ಹೋಗೋವಾಗ ಒಂದು ಟೀ ಕುಡ್ಕೊಂಡು ಸ್ಟಾರ್ಟ್ ಮಾಡ್ತೀವಿ journey.
Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare.